ತೆರವುಗೊಳಿಸುವಲ್ಲಿ ವಿಫಲರಾಗಿರ್ತಕ್ಕಂಥ ಅಧಿಕಾರಿಗಳು ಈ ಕೂಡಲೇ ಎಚ್ಚೆತ್ತುಕೊಂಡು ಯಾವುದೇ ಸ್ಪಂದನೆ ನೀಡದೇ ಇರತಕ್ಕಂಥದ್ದು. ಈ ಒಂದು ಹೋರಾಟ ಕೇವಲ ಕ್ಷಣಗಣನೆ ಅಲ್ಲ, ಈ ಒಂದು ಹೋರಾಟ ನಿರಂತರವಾಗಿರುತ್ತೆ. ನಮ್ಮ ಬೇಡಿಕೆ ಮತ್ತು ಸಮಸ್ಯೆಗಳು ಈಡೇರುವವರೆಗೂ ನಮ್ಮ ಒಂದು ಒಂದು ಧರಣಿ ಉಗ್ರವಾದ ಹೋರಾಟ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಹೋಗುತ್ತದೆ. ಕಾರಟಗಿ, ಕನಕಗಿರಿ ತಾಲೂಕುಗಳಲ್ಲಿ ಅನೇಕ ಹಳ್ಳಿಗಳಲ್ಲಿ, ನಗರಗಳಲ್ಲಿ, ವಾರ್ಡ್ಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟಗಳು, ಅಂಗಡಿಗಳು, ಮುಗ್ಗಟ್ಟುಗಳು ಹೆಚ್ಚಿನ ರೀತಿಯಲ್ಲಿ ಸ್ಥಾಪನೆಯಾಗಿದ್ದು.
ಮಾಡಿಲ್ಲ ಸರ್, ಎಲ್ಲಿ ಸರ್ ಮಾತಾಡಲಾರ ದನಿ ಇಲ್ಲ ಸರ್. ಎಲ್ಲಿ ಸರ್ ನಮ್ಮ ಸಮುದಾಯಗಳು ಕುಡ್ದು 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 ಎಲ್ಲ ಹಾಳಾಗಿ ಬೀದಿ ಪಾಲಾಗ್ತಾ ಇದಾರೆ.
ಹ್ಞೂ
ಅವ್ರಿಗೆ ಯಾವುದೇ ಸ್ಪಂದನೆ ಇಲ್ಲ. ಅವ್ರು ಕುಡಿಬಾರ್ದು ಅಂತಂದ್ರೆ ಕೇಳ್ತಿಲ್ಲ.
ಆಮೇಲೆ ಸರ್ ಹಳ್ಳಿಗಳಾಗ ಏನಾಗೈತಿ, ಟೀ ಹೋಟ್ಲ್ಗಿಂತ ಫಸ್ಟು ಟೀ ಹೋಟ್ಲ್ ಐದು ಗಂಟೆಗೆ ತೆಗೆದ್ರೆ ಇವು ಮೂರು ಗಂಟೆಗೆ ತೆಗಿತಾರೆ.
ಹ್ಞೂ ಹ್ಞೂ ನೀವು ಕುಡಿದಿಲ್ಲ?
ಹಾಂ,
ಅಕ್ರಮ ಮದ್ಯ ಮಾರಾಟ ಆಗತ್ತೆ ಹಳ್ಳಿಗಳಿಗೆಲ್ಲ.
ಭಾಳ ಅಷ್ಟು ಬರುತ್ತಲ್ಲ ಸರ್.
ಎಲ್ಲದಕ್ಕೊಂದು ಕಾಲ ಬರುತ್ತೆ.
ಟೈಮಿಂಗ್ ಇಲ್ಲ ಸರ್, ಟೈಮಿಂಗ್ ಬೇಕಲ್ಲ.
ಅವು ಒಟ್ಟು ಬಂದ್ ಆಗ್ತಾವ ಈಗ.
ಆರು ಗಂಟೆಲಿಂದ ಒಂಬತ್ತು ಗಂಟೆ ಅಥವಾ ಎಂಟು ಗಂಟೆ ಟೈಮಿಂಗ್ ಇರ್ಬೇಕು ರೀ.
ಅಷ್ಟು ಬೇಗ ಮಾಡಿ ಈ ಎಲ್ಲೋ
ಬೆಳಗ್ಗೆಯಲ್ಲಿಂದ ಸಾಯಂಕಾಲ ಕುಡ್ದು ಕೆಲ್ಸಕ್ಕೆ ಕರೆದ್ರ ಕೆಲ್ಸಕ್ಕೆ ಬರೋಲ್ರಿ, ಕುಡ್ದು ಮಕ್ಕಂತಾರೆ.
ಇಲ್ಲ ಇಲ್ಲ. ಹ್ಞೂ ಹ್ಞೂ
ಬೆಳಗ್ಗೆ ಆರು ಗಂಟೆಗೆ ಓಪನ್ ಆಗಿ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ತನಕ ಓಪನ್ ಇರ್ತದೆ ಬಾರ್.
ಈ ಮುನ್ನೂರು ರೂಪಾಯಿ ನಾಲ್ಕುನೂರು ರೂಪಾಯಿ ಕೂಲಿ ಜಾಸ್ತಿ ಆಗಿದ್ದು
ಸಣ್ಣ ಸಣ್ಣ ಅಂಗಡಿ ಎಲ್ಲ ಆರು ಗಂಟೆಗೆ ಓಪನ್ ಆಗ್ಬಿಡ್ತಾವೆ.
ಎಲ್ಲ ಇಲ್ಲಿಗಲ್.
ಹಾಂ
ಈಗ ಒಂದು ಬಾರ್ ಲೈಸೆನ್ಸ್ ತಗೊಂಡು ಕಾಸಿ ಅದರಿಂದ ನಲವತ್ತು ಬಾ ಅಂಗಡಿಗಳನ್ನ
ಐದು ಗಂಟೆ ನಾಲ್ಕು ಗಂಟೆ
ಅಂಗಡಿಗಳು ಆದ್ರೆ ಜೀವನ ಹೆಂಗೆ ಮಾಡ್ಬೇಕು ರೀ?
ತೆಗೆದಾರ. ಅದಕ್ಕೆ ಯಾರು ಪರ್ಮಿಷನ್ ಕೊಟ್ಟರು? ತಾವೇನಾದ್ರೂ ಕೊಟ್ಟಿದ್ದೀರ?
ಹಾಂ ಹ್ಞೂ
ಇಲ್ಲ ಇಲ್ಲ, ಕದ್ದ ಮುಚ್ಚಿ ಮಾರೋರು ಅವರು.
ಮತ್ತು ಅದನ್ನ ಪ್ರಶ್ನೆ ಈಗ
ಹ್ಞೂ ಸರ್.
ಸಿಕ್ಕಾಗ ಅವ್ರಿಗೂ ಹಾಕಿರ್ತೀವಿ.
ಮತ್ತು ಅದನ್ನು ಸಿಕ್ಕಾಗಲ್ಲ ರೀ ಸರ್, ಪಬ್ಲಿಕ್ ಅದಾವ,
ಸಿಗ ಪ್ರೆಸೆಂಟ್ ಅದಾವ ಸರ್,
ಇಲ್ಲ ಇಲ್ಲ,
ಸಿಕ್ಕಾಗ
ಟೆಂಟ್ ಹಾಕ್ಯಾರ,
ಈಗೆಲ್ಲ
ಹಾಕ್ತೀವಂತ ಹೇಳ್ಬೇಡ್ರಿ ಸರ್ ಆ ಥರ.
ಪಬ್ಲಿಕ್ ಅದಾವ ರೀ.
ಟೆಂಟ್ ಹಾಕ್ಯಾರ. ಟೆಂಟ್ ಎಷ್ಟು ಬೇಕು ರೀ? ಹಳ್ಳ್ಯಾಕ ಹಳ್ಳ್ಯಾಕ ಹೋಗೋಣ್ರಿ, ವಾರ್ಡ್ಗಳಲ್ಲಿ ಹೋಗೋಣ, ಎಷ್ಟು ಟೆಂಟ್ಗಳು ಬೇಕು, ಎಷ್ಟು ಬಾಟಲ್ಗಳು ಬೇಕು, ಎಷ್ಟು ಇಲ್ಲಿಗಲ್
ಹಳ್ಳ್ಯಾಗ ನೋಡ್ರಿ ಎಷ್ಟು ಅದಾವ. ಬೇಕು ನಿಮಗೆ ತೋರಿಸ್ತೀವಿ ಸರ್ ನಾವು,
ಒಂದೊಂದು ಏರಿಯಾದೊಳಗೆ
ಆಗಿ ಮಾಡ್ತಾ ಇದಾರೆ,
ನೀವು ಬರ್ರಿ ಸರ್.
ಎರಡು ಅದಾವೆ ರೀ.
ಅವೆಲ್ಲ ಮಾಹಿತಿ ತಮಗಿದೆ.
ಯಾ ಎರಡು
ಅವನ್ನ ಬಂದ್ ಮಾಡಿಸ್ರಿ.
ಐತೆ ಸರ್, ಎಲ್ಲ ಮಾಹಿತಿಗಳು ಅದಾವ, ಎಲ್ಲ ಮಾಲ್ ಹೋಗ್ತತಿ.
ಕೊಡಿ ಕೊಡಿ ನೀವು. ಹಾಂ,
ಎಮ್ ಆರ್ ಪಿ ರೇಟ್ ಏನಿದೆ ಅದನ್ನ ಮಾಡೋಕೆ ಬೋರ್ಡ್ ಹಾಕಿ ಮಾಡಕ್ಕೆ ಹೇಳ್ರಿ.
ಅದು ಕಣ್ಣು ಬಂದು ಬಂದ್ ಮಾಡಿಸ್ಬಿಡುನು ಕೊಡ್ರಿ ಅದು ಮನವಿ ಅದು.
ಆಮೇಲೆ C L two, C L seven, C L eleven nine, C L eleven ಯಾವೆಲ್ಲ ಏನು ಪರ್ಮಿಷನ್ ತಗೊಂಡ್ರೆ ಅವಕ್ಕೆಲ್ಲ ಏನೇನು ನಿಯಮಗಳಿದಾವೆ ಅದ್ರ ಪ್ರಕಾರ ಮಾಡಂತ ಹೇಳ್ರಿ.
ಹ್ಞೂ
ಟೈಮಿಂಗ್ ಐತೆ ಸರ್.
ಇವತ್ತು ಸಿ ಎಲ್ ಟೂನರು ರಾಜಾರೋಷವಾಗಿ ಕುರ್ಚಿ ಅಂಗಡಿ ಎಲ್ಲ ಹಾಕ್ಕೊಂಡು ರೆಸ್ಟೋ ಬಾರ್ ರೆಸ್ಟೋರೆಂಟ್ ಥರ ಕುಂದ್ರಿಸ್ಕೊಂತ ಕುಡ್ಸ್ತಾ ಇದಾರೆ.
ಹ್ಞೂ
ಅವ್ರದ್ದು ಏನು ರೀ ಅವ್ರದ್ದು ಸಮಸ್ಯೆ? ಹೋಲ್ಸೇಲ್ ಕೊಡ್ಬೇಕು ಅವ್ರದ್ದು. ಅವ್ರು ಇವತ್ತು ಕುಂದ್ರಿಸ್ಕೊಂಡು ಕುಡಿಯೋಕೆ ಅವಕಾಶ ಯಾರು ಕೊಟ್ಟಿದ್ರು? ಪರ್ಮಿಷನ್ ಏನೈತೆ ಅದ್ರ ಅದ್ರ ಪ್ರಕಾರ ಮಾಡಕ್ಕೆ ಹೇಳ್ರಿ. ಎಮ್ ಎಮ್ ಆರ್ ಪಿ ಒಂದು ರೇಟ್ ಇತ್ತಪ್ಪ ಅಂದರೆ ಅವ್ರು ಮಾರಾಟ ಮಾಡ್ತಕ್ಕಂಥದ್ದು ಇನ್ನೊಂದು ರೇಟ್.
ಸಮಸ್ಯೆ ಒಂದಲ್ಲ ಎರಡಲ್ಲ ಸರ್, ಇವಕ್ಕೆಲ್ಲ ನೀವು ಸ್ಪಂದನೆ ಕೊಡ್ತೀರಂತಂದರೆ ನಾವು ಮುಂದೆ ಬೇರೆ ತೀರ್ಮಾನ ತೊಗೊಳ್ತೀವಿ.
ಏ ಬಂದ ಮಾಡಿಸ್ಬಿಡೋಣ, ಮಾಡಿದ್ವಿ ಈಗ.
ಹದಿನೆಂಟು ವರ್ಷದ ಹುಡ್ರು ಮೊದಲು ಮಾಡಿ ಕುಡ್ದು ಕೆಲಸಕ್ಕೆ ಕರೆದ್ರೆ ಕೆಲಸಕ್ಕೆ ಬರೋಡ್ರಿ ಸರ್. ಹೊಲಗಳಾಗ ನಾಲ್ಕುನೂರು ರೂಪಾಯಿ ಕೂಲಿ ಯಾಕಾಗ್ಯಾವ ಅಂದ್ರೆ ಕೆಲಸ ಕಮ್ಮಿ ಆಗಿರೋದಕ್ಕೆ ನಾಲ್ಕುನೂರು ರೂಪಾಯಿ ಕೂಲಿ ಆಗ್ಯಾವ. ರೈತರಿಗೆ ಏನು ಉಳಿತಾವೆ ಹೇಳ್ರಿ? ಈ ಥರ ಕುಡ್ಕಂತ ಮಕ್ಕಳು ಹಾಂ ಬೆಳಗ್ಗೆ ತೆಗಿತಾರ್ರೀ ಸರ್.
ಇಲ್ಲ, ಹಾಗೇನಿಲ್ಲ, ಅದು ಕೂಲಿ ಕೂಲಿದು ಅದು ಇದಲ್ಲ, ಅವ್ರಿಗೆ ಕೊಡಬೇಕಾಗತ್ತೆ, ಬಟ್ ರೈತರಿಗೆ ಯೋಗ್ಯ ಬೆಲೆ ಸಿಗಂಗಿಲ್ಲ ಅಂದ್ರೆ ಅಡ್ಡಿ ಇಲ್ಲ.
ಅಲ್ಲಲ್ಲ ಸರ್, ಬೆಳಗ್ಗೆ ಅಂಗಡಿ ತೆಗೆದು ಕುಡ್ದು ಗಟ್ಲೆ ಮೈಂಡನ್ನ ಚೇಂಜ್ ಆಗುತ್ತೆ ಅವ್ರದ್ದು, ಕೆಲಸಕ್ಕೆ ಬರಾಗಲ್ಲ.
ಅಲ್ಲಪ್ಪ ಇಲ್ಲ, ಯೂತ್ರೆಲ್ಲ ಹಳ್ಳಿ ಒಳಗ ಕುಡ್ತಕ್ಕ ಬಲಿ ಆಗ್ಬಿಟ್ಟಾರ ಸರ್.
ಸಾಯಂಕಾಲ ತನಕ ಕುಡಿಯೋದ ಟೈಮ್ ಮಾಡ್ರಿ ಅದಕ್ಕೆ ಒಂದು ಆರು ಗಂಟೆ ನಿಗದಿ ಮಾಡ್ತೀರೋ, ಹಾಂ ಆರು ಗಂಟೆ ನಿಗದಿ ಮಾಡ್ತೀರಾ, ಏನು ಒಂಬತ್ತು ಗಂಟೆಗೆ ತನಕ ನಿಗದಿ ಮಾಡ್ತೀರೋ, ಟೈಮಿಂಗ್ ಬೇಕಲ್ಲ ಸರ್.
ಹ್ಞೂ ಇವಾಗ ಬಾರ್ ಇರೋ ಜಾಗದಲ್ಲಿ ಹೋಗಿ ಕುಡಿದ್ರ ಅಂದ್ರೆ ಆಜು ಬಾಜು ಮನೆ ಒಳಗ ಸಿಗಾಕತ್ತಾವಲ್ಲ, ಹಂಗಾಗಿ ಚಟ
ಮದ್ಯ ಮಾರಾಟಕ್ಕೆ ಒಂದು ಟೈಮಿಂಗ್ ಕೊಡ್ರಿ ಅದಕ್ಕೆ.
ನೀವು
ಹಳ್ಳಿಗಳಲ್ಲಿ ಆಗಲಿ ಎಲ್ಲೇ
ಹೆಚ್ಚಾಗ್ಬಿಟ್ಟೈತಿ.
ಹೇಳ್ರಿ, ಈಗ ನಮ್ಮ ನಿಮ್ಮ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ಐವತ್ತೊಂದು ಅರವತ್ತು ಬಾರ್ ಬಾರ್ಗಳಿದಾವೆ.
ಆಗಲ್ಲ
ಹ್ಞೂ
ಅವರೆಲ್ಲ ಮಾರಕ ಮಾಲಕರಿಗೆ ಒಂದು ನೋಟಿಸ್ ಹಾಕಿ ಎಮ್ ಆರ್ ಪಿ ದರದಲ್ಲಿ ಮಾರಾಟ ಮಾಡೋಕೆ ನೋಟಿಸ್ ಹಾಕ್ರಿ.
ಹೇಳ್ಬಿಟ್ಟಿದ್ದೀವಿ, ಎಮ್ ಆರ್ ಪಿನೂ ಚಲೋ ಅದಾವೆ.
ಅಲ್ಲ, ಈ ಹಿಂದೆ ನಾವು ಎಂಟು ಎಂಟು ಹತ್ತು ವರ್ಷಗಳಿಂದ ನಾವು ಹೋರಾಟ ಮಾಡ್ತೀವಿ. ಯಾ ಎಲ್ಲಿ ಎಮ್ ಆರ್ ಪಿ ಇದಾವೆ ಸರ್?
ಅವು ಎಲ್ಲ ಅಂಗಡಿಗೆ ಇರೋದಿಲ್ಲ, ಸೇಲ್ ಟೂಗಳಿಗೆ ಮಾತ್ರ ಇರುತ್ತೆ.
ಅಲ್ಲ ಕರೆಕ್ಟಾ ಸರ್, ಸೇಲ್ ಟು ಇರಲಿ.
ಹ್ಞೂ
ಈಗ ಒಂದು ಒಂದು ಬಾಟ್ಲಿಗೆ ಅರವತ್ತು ರೂಪಾಯಿ ತಪ್ಪಂದ್ರೆ ನೂರ ಹತ್ತು ರೂಪಾಯಿ ಮಾರ್ತಾರೆ ಹಳ್ಳ್ಯಾಗ.
ಇಲ್ಲ, ಆ ಹಳ್ಳ್ಯಾಗ ಹಳ್ಳ್ಯಾಗ ಇನ್ನು ಅವ್ರಿಗೆ ಒಪ್ಪಂದ ಮಾಡಿಸ್ಬೋದು ನಾವು, ಯಾಕಂದ್ರೆ ಅವ್ರು ಹೆಚ್ಚು ಹೆಚ್ಚು
ನಾವು ಬಂದ್ ಆಗಲಿ ಸರ್, ಬಂದ್ ಬಂದ್ ಮಾಡ್ರಿ,
ಬಂದಾಗಲ್ರಿ,
ಬಂದ ಮಾಡಿಸ್ಬೋದು.
ಬಂದ್ ಮಾಡಿ ತೆರವುಗೊಳಿಸ್ರಿ.
ಬಂದ್ ಮಾಡಿಸ್ಬಿಡ್ರಿ, ಹಳ್ಳಿ ಬಂದ್ ಮಾಡಿಸ್ಬಿಡ್ರಿ ಸರ್.
ಯಾಕಂದ್ರೆ ಏನಾಗತ್ತೆ ಹೇಳೇನ ಒಮ್ಮೆ ಏನಾಗತ್ತೆ ಸುಮ್ಮನೆ ಮನ್ಯಾಗ ಒಂದು ಐದಾರು ಮಂದಿ ಇದ್ರ ಅಂತ
ಹಾಂ
ಫೋನ್ ಮಾಡಿದ್ದ ಅವನು, ಆಯ್ತು ತಗಾರಪ್ಪ ಕಳಿಸ್ತಾಗ ಅಂತ ಅಂದ
ಹೇಳಿರಿ ನೀವು, ಅವ್ರು ಏನು ಮಾಡ್ತಾರೋ, ನಾವು ಐದಾರು ಮಂದಿ ಕುಡಿತೀವಿ ರೀ, ನಮ್ಮ ಸಲುವಾಗಿ ತೊಗೊಂಬಂದೀವು.
ಮಾತಾಡ್ಬಿಡು ಹೋಗಿ ಸ್ವಲ್ಪ.
ಸ್ಟಾಕ್ ಮಾಡಕ್ಕೆ ಯಾರು ಅವಕಾಶ ಕೊಟ್ಟರು?
ಹ್ಞೂ ಹ್ಞೂ ಈಗ ನೋಡಪ್ಪ, ನಾನು
ಕುಡಿಯಂಗಿತ್ತಪ್ಪ ಅಂದ್ರೆ ಅವತ್ತಿಂದ ಅವತ್ತಿನ ತಗೊಂಬಂದು ಕುಡಿರ್ತೀರಿ.
ಎಲ್ಲ ಒಂದ್ಸತಿ ಬೆಟ್ಟಾಗಿ ಸುಮ್ಮನೆ ಹಂಗೆ ಬೆಟ್ಟದಂಗೆ ಚಾಯ್ ಕುಡ್ದಂಗೆ ಆಗ್ತೈತಿ
ನೀನು ಒಂದೇ ಮನೆಯವ್ರು, ನಮಗೊಂದು ಹತ್ತು ಬಾಟ್ಲಿ ನಮ್ಗೆ ಲಾಭ ಐತಲ್ಲ.
ಯಾರೇ ಒಂದು ಸಲ ತಗೊಂಬಂದು
ಹಾಂ,
ಹೋಗಿ ಹಂಗೆ ಬೆಟ್ಟಾಗ.
ಕುಡಿತಾರ, ಅದು ಒಪ್ತೈತೇನ್ರಿ ಕಾನೂನು?
ಅಲ್ಲ, ಹಂಗೆ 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 ಹೇಳ ನಮ್ಗೆ ಏನಾಗತ್ತೆ ಹೇಳು,
ಕಾನೂನು ಒಪ್ತೈತೆ ಸರ?
ಹಾಂ ಆಯ್ತು ಆಯ್ತು ಆಯ್ತು
ಬೇರೆ ರೀತಿ ಕೇಸ್ ಮಾಡ್ಬೇಕಾಗತ್ತೆ ಅವರು.
ಮಾಡ್ರಿ, ಮತ್ತೆ ಮಾಡ್ರಿ, ಅಂಥವೆಲ್ಲ ತಡೆ
ಹ್ಞೂ
ಮಾಡಿರಿ ಸರ್, ಅವೆಲ್ಲ ಇದು ಮಾಡಿರಿ, ನಿಮ್ಮ ಗಮನಕ್ಕೆ ಎಲ್ಲ ಅಷ್ಟು ಗೊತ್ತಿರ್ತಾವೆ ಸರ್ ಅವು.
ಇಡ್ರಿ, ಸಾರ್ವಜನಿಕ ಒಳ್ಳೇದು ಮಾಡ್ರಿ, ಕುಡಿಯೋದನ್ನ ಬಿಡಿಸ್ರಿ. ನೀವು ಒಂದು ಸಭೆ ಸಮಾರಂಭಗಳು ಮಾಡಿರಿ, ಜಾಗೃತಿ ಕಾರ್ಯಕ್ರಮಗಳು ಮಾಡಿರಿ, ಗ್ರಾಮ ಸಭೆ ಸ್ಟಾರ್ಟ್ ಮಾಡಿರಿ,
ಏ ಬಂದ ಇಲ್ಲ, ಗ್ರಾಮ ಸಭೆ ಚಾಲೂ ಮಾಡಿಬಿಡ್ತೀವಿ, ಈಗಾಗಲೇ ಮಾಡಿದ್ವಿ. ಎಲ್ಲಿ ದಲಿತ ರೋಡ್ನ್ಯಾಗ ವಿಶೇಷವಾಗಿ ಅದನ್ನ ಮೊದಲು ಅಲ್ಲೇ ಮಾಡ್ಬೇಕು, ಅದನ್ನು
ಮಾಡಿರಿ ಸರ್, ಮಾಡಿರಿ, ಬಂದ್ ಮಾಡಿಸ್ರಿ ಸರ, ಬಂದ್ ಮಾಡಿರಿ. ಈಗ ನಮ್ಮ
ಬಂದ ಮಾಡಿಸ್ಬಿಡೋಣ.
ಮಾಡೋಣ ಈಗ
ಹ್ಞೂ
ನಾಲ್ಕು ಗಾಡಿ ಟಾಟಾ ಏಸಿದು ಎಲ್ಲ ಹೋ ಕ್ಲೋಸಿಂಗ್ ಕ್ಲೋಸಿಂಗ್ ಎಲ್ಲ
ಹ್ಞೂ
ಸಪ್ಲೈ ಮಾಡೋದು.
ಅದನ್ನ ಏನು ಮಾಡ್ತಾನೆ, ಆ ಭಾಗದಾಗಿರ್ತಕ್ಕಂಥ ಮುಷ್ಟೂರು, ಡಣಾಪುರ,
ಹ್ಞೂ
ಹ್ಞೂ ಹ್ಞೂ
ಐವದಿ, ಈ ಕಡೆ ಕೊಕ್ಕರಗೋಳು, ಶಾಲಿಗನೂರು, ಜಮಾಪುರ, ಬೆನ್ನೂರು, ಇವೇನು ಡಣಾಪುರ, ಬೂದಗುಂಪ, ಆ ಸೈಡ್ ಹೋತಪ್ಪ ಅಂದ್ರೆ ಈ ಎಲ್ಲ ಹಳ್ಳಿಗಳನ್ನು ಸ್ವಲ್ಪ ಲೀಸಿಗೆ ತಗೊಂಡ್ರಿ.
ಹ್ಞೂ ಹ್ಞೂ ಹ್ಞೂ
ಆತ ಏನು ಮಾಡ್ತಾನೆ, ಆ ಗಾಡ್ಯಾಗ ಹೋಸ್ ಹಾಕ್ಯಂಡು ಅವನ್ನೆಲ್ಲ ಗಾಡ್ಯಾಗ ಸಪ್ಲೈ ಮಾಡ್ತಾನೆ.
ಸಪ್ಲೈ ಮಾಡ್ಕೊಂತ ಹೊಂಟಾನ.
ಎಷ್ಟೊತ್ತಿಗೆ ಹೋಗ್ತಾನವ?
ಬೆಳಗ್ಗೆ ಹೋಗ್ತಾನೆ ರೀ ಆತ, ಬೆಳಗ್ಗೆ ಹೋಗ್ತಾನೆ, ಹಗಲೆಲ್ಲ ಹೊಡಿತಾನೆ ರೀ.
ಬೆಳಗ್ಗೆ ಹೋಗ್ತಾನೆ, ಹಗಲೆಲ್ಲ ಹೊಡಿತಾನೆ ರೀ ಎಲ್ಲ ಹಳ್ಳಿಗಳಿಗೆ, ಹಳ್ಳಿಗಳಿಗೆ.
ಅವ್ರಿಗೆ ಯಾವಾಗ ಬೇಕಂತ ಅವಾಗ ಹೋಗಿ ತಗೊಂಡು ಕೊಟ್ಟು ಬರ್ತಾನೆ. ಹಿಂಗೆ ಯಾಕೆ ಮಾಡ್ತಿ ಅಂತಂದ್ರೆ ಎಲ್ಲ ಐತಪ್ಪ ನಮ್ದು ಅಂತಾರೆ.
ಬೆಳಗ್ಗೆ ಐದು ಗಂಟೆಗೆ ಬರ್ತಾರೆ ಅವರು.
ಏನೈತಪ್ಪ?
ಎಲ್ಲ ಲೈಸೆನ್ಸ್ ಐತಿ ನಮ್ಮ ಅಧಿಕಾರಿ ವ್ಯಾಪ್ತಿಯಾಗ ಲೈಸೆನ್ಸ್ ತಗೊಂಡೀವಿ ನಾವು.
ಅಧಿಕಾರಿಗಳು ಇನ್ನೂ ಬರ್ಲಾರ್ದ ಮುಂಚೆ ಬರ್ತಿರ್ತಾರೆ ಅವರು.
ಹ್ಞೂ
ಕೇಳಿದ್ರೆ ಅಲ್ಲಿ ಕೇಳೋಗ ಆಫೀಸಿಗೆ, ಆಫೀಸಿಗೆ ಕೇಳೋಗ ನೀನು, ನಾನು ಕೇಳಕ್ಕೆ ನೀನು ಯಾರು? ಈ ರೀತಿ ಉಡಾಪೆಗಳನ್ನು ದೌರ್ಜನ್ಯ ಅವ್ರಿಲ್ಲಂದ್ರೆ ಅವ್ರಿಗೆ ಒಂದು ನಾಲ್ಕು ಬಾಟ್ಲಿ ಕೊಡೋದು, ನಮ್ಮ ಮೇಲೆ ಅಲ್ಲೇ ಮಾಡ್ಸೋಕೆ ಬಿಟ್ಬಿಡೋದು.
ಕ್ವಶನ್ ಮಾಡಿದ್ರ
ಹಿಂಗಾದ್ರೆ ಪರಿಸ್ಥಿತಿ ಹೆಂಗೆ ನಿವಾರಣೆ ಆಗ್ತದೆ ಸರ್?
ಇಲ್ಲ, ಕಂಪ್ಲೀಟ್ ಅದನ್ನು ಬೇರ್ ಸಮೇತ ಚೂಟ್ ಹಾಕ್ಬೇಕು.
ದಾಳಿ ಮಾಡೋದ್ರಿ. ಕ್ವಶನ್ ಮಾಡಿದವ್ರನ್ನ ದಾಳಿ ಮಾಡೋದು ಅವ್ರ ಮೇಲೆ.
ಅಲ್ಲಿ ಬರಗೂರ್ದಂತೂ ವಿಪರೀತ ಆಗೈತೆ ಸರ್.
ಇದು ನಿಮ್ಮ ಕೈಯಾಗ ಐತೆ ನೋಡ್ರಿ ಸರ್, ಇದು ನಿಮ್ಮ ಕೈಯಾಗ ಐತಿ.
ಅದನ್ನು ಅವನ ಕರ್ ಆತನ ಕರ್ಕೊಂಬಂದು ಇಲ್ಲಿ ಕುಂದ್ರಸ್ರಿ, ಆತ ಮಾಡ್ತಾನಿಲ್ಲ ಫಸ್ಟ್ ನೋಡ್ರಿ, ಕೇಳ್ರಿ.
ಆ ಗಾಡಿ ಐತಿಲ್ಲ ನೋಡ್ಕೊಂಬರ್ರಿ.
ಆ ಗಾಡಿ ಸೀಸ್ ಮಾಡಿರಿ,
ಅದು ಗಾಡಿ ಸಪ್ಲೈ ಮಾಡೋ ಬರ್ಗುರವ
ಬರೋಬರ ಆ ಗಾಡಿ ಸೀಸ್ ಎಲ್ಲ ಅವೆಲ್ಲ ಬಂದ್ ಮಾಡ್ಸ್ರಿ ಸರ್.
ನೆನ್ಪಿಟ್ಕೋಪ್ಪ ನಾಗಮಣಿ, ಗಾಡಿ ತೊಗೊಂಡು ಹೋಗಿ ಕಾಣತ್ ನೋಡವ.
ಮೊದಲು ಸೈಕಲ್ ಮೋಟರ್ ತಗೊಂಡು ಓಡಾಡ್ತಿದ್ದಾರೆ, ಈ ಕಾರು. ಸಂಘರ್ಷ ಸಮಿತಿ ಭೀಮವಾದ ವತಿಯಿಂದ, ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿಗಳ ವತಿಯಿಂದ ಈ ನಿನ್ನೆಯಿಂದ ನಾವೇನು ಅನಿರ್ದಿಷ್ಟ ಅವಧಿ ಧರಣಿಯನ್ನು ಹಮ್ಮಿಕೊಂಡಿದ್ದು, ಈ ಅನಿರ್ದಿಷ್ಟ ಅವಧಿ ಧರಣಿ ಹಾಕಿಕೊಂಡಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಈ ಒಂದು ಮೂರು ತಾಲೂಕುಗಳಲ್ಲಿ ಕನಕಗಿರಿ, ಕಾರಟಗಿ ಮತ್ತು ಗಂಗಾವತಿ ತಾಲೂಕುಗಳಲ್ಲಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಈ ಮೂರು ತಾಲೂಕುಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು ಮತ್ತು ಎಮ್ ಆರ್ ಪಿ ದರಕ್ಕಿಂತ ಅಧಿಕ ಬೆಲೆಯಲ್ಲಿ ಇವತ್ತು ಬಾರ್ ಮಾಲೀಕರು ಮದ್ಯಪಾನವನ್ನು ಮಾರಾಟ ಮಾಡುತ್ತಿದ್ದು ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಇನ್ನಿತರ ಸಮುದಾಯಗಳು ವಾಸ ಮಾಡ್ತಕ್ಕಂಥ ಪ್ರದೇಶಗಳಲ್ಲಿ ಇವತ್ತು ಅನೈತಿಕವಾಗಿ, ಕಾನೂನು ಬಾಹಿರವಾಗಿ ಯಾವುದೇ ಪರವಾನಗಿ ಇಲ್ಲದೆ ನಾಯಿ ಕೊಡೆಗಳಂತೆ ಇವತ್ತು ಅಂಗಡಿ ಮುಗ್ಗಟ್ಟುಗಳನ್ನು ಸ್ಥಾಪನೆ ಮಾಡಿ ಆ ಸಮುದಾಯಗಳು ವಾಸ ಮಾಡ್ತಕ್ಕಂಥ ಪ್ರದೇಶಗಳಲ್ಲೇ ಅತಿ ಹೆಚ್ಚು ಇವತ್ತು ಅಂಗಡಿ ಮುಗ್ಗಟ್ಟುಗಳನ್ನು ಸ್ಥಾಪನೆ ಮಾಡಿ ಇವತ್ತು ದಾರಿ ತಪ್ಪಿಸ್ತಕ್ಕಂಥ ಕೆಲಸಗಳು ಆಗ್ತಾ ಇದ್ದಾವೆ. ಇವತ್ತು ಆ ಒಂದು ಸಮುದಾಯಗಳು ವಾಸ ಮಾಡ್ತಕ್ಕಂಥ ಪ್ರದೇಶದಲ್ಲಿ ಇವತ್ತು ಈ ಯುವಕರು, ಇವತ್ತು ಇವ ಸಣ್ಣ ಸಣ್ಣ ಮಕ್ಕಳು ಇವತ್ತು ಕುಡ್ತಕ ವ್ಯಸನ ಆಗಿ ಇವತ್ತು ಬೀದಿ ಪಾಲಾಗ್ತಕ್ಕಂಥ ಕುಟುಂಬಗಳು ಬೀದಿ ಪಾಲಾಗ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಗ್ತಾ ಇದಾವೆ. ಈ ನಿನ್ನೆಯಿಂದ ಇಲ್ಲಿಯವರೆಗೆ ಎಲ್ಲ ಒಂದು ಉದ್ದೇಶ ಮತ್ತು ಕಾನ್ಸೆಪ್ಟ್ಗಳನ್ನ ಇಟ್ಟುಕೊಂಡು ನಾವು ಉಗ್ರವಾದ ಹೋರಾಟ ಮತ್ತು ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಈಗ ತಾನೇ ಅಬಕಾರಿ ಇಲಾಖೆಯ ಇನ್ಸ್ಪೆಕ್ಟರ್ ಬಂದು ನಮ್ಮ ಒಂದು ಬೇಕು ಸಮಸ್ಯೆ ಮತ್ತು ಬೇಡಿಕೆಗಳ ಬಗ್ಗೆ ವಿಚಾರಣೆ ಮಾಡಿ ಮಾಡಬೇಕಾದ್ರೆ ಅವ್ರು ಹೇಳಿದರು, ನಾವು ಆದಷ್ಟು ಬೇಗ ಇಂಥ ಕೃತ್ಯಗಳಿಗೆ ನಾವು ಅವಕಾಶ ಕೊಡುವುದಿಲ್ಲ, ಆದಷ್ಟು ಬೇಗ ಈ ಸಮಸ್ಯೆಗಳಿಗೆ ನಾವು ಪರಿಹಾರ ಕೊಡ್ತೀವಿ ಅಂತ ಹೇಳಿದರು. ನಮಗೆ ಬೇ ಕೇವಲ ಬಾಯಿ ಮುಖಾಂತರ ಇಂಥ ಒಂದು ಭರವಸೆ ಬೇಕಾಗಿಲ್ಲ, ನಮಗೆ ಕೆಲಸ ಬೇಕಾಗೈತಿ, ಕೆಲಸ ಮಾಡಿರಿ, ನಿಮ್ಮಿಂದ ನಾವು ಸಪೋರ್ಟ್ ಇರ್ತೀವಿ. ಸಂಬಂಧಪಟ್ಟ ಅಧಿಕಾರಿಗಳು ಡಿ ಸಿ ಅವ್ರಿಗೆ ನಾಳೆ ನಾವು ಸೋಮವಾರ ದಿನ, ನಾಳೆ ಸಣ್ಣ ಸ ಭಾನುವಾರದಂದು ಮತ್ತು ನಮ್ಮ ಪ ಪ್ರತಿಭಟನೆ ಮುಂದುವರಿಲಿದ್ದು, ಮತ್ತು ಸೋಮವಾರದಿಂದ ನಾವು ಗಾಂಧಿ ಚೌಕ್ಲಿಂದ ಅಬಕಾರಿ ಇಲಾಖೆಯವರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ನೂರು ಮತ್ತು ನೂರೈವತ್ತರಿಂದ ಹೆಣ್ಣು ಮಕ್ಕಳನ್ನು ಸೇರಿಸಿಕೊಂಡು ಇವತ್ತು ಅವರ ನೋವಿಗೆ ನೋವಲ್ಲಿ ನೋವನ್ನು ಅನುಭವಿಸಿದವರು, ಇವತ್ತು ಮದ್ಯಪಾನದಿಂದ ಕುಟುಂಬಗಳು ಹಾಳಾಗಿ ಅಂಥ ನೋವುಗಳನ್ನು ಅನುಭವಿಸಿದಂಥ ಹೆಣ್ಣು ಮಕ್ಕಳನ್ನ ಕರ್ಕೊಂಡು ನಾವು ಇವತ್ತು ವಿಭಿನ್ನ ರೀತಿಯಲ್ಲಿ ಹೋರಾಟವನ್ನು ಹಾಕಿಕೊಳ್ತಾ ಇದ್ದೀವಿ. ಗಾಂಧಿ ಚೌಕ್ಲಿಂದ ಅಂಬೇಡ್ಕರ್ ಸರ್ಕಲ್ನಿಂದ ಮಾರ್ಗವಾಗಿ ಇವತ್ತು ಅಬಕಾರಿ ಇಲಾಖೆಯವರೆಗೆ ನಮ್ಮ ಬೇಡಿಕೆ ಈಡೇರಿಸ್ ಈಡೇರಿಸಲೇಬೇಕಂತೇಳಿ ನಾವು ಅಲ್ಲಿಂದ ರ್ಯಾಲಿಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಅಧಿಕಾರಿಗಳು ಸ್ಪಂದಿಸಲೇಬೇಕು. ಅವತ್ತಿನ ದಿನದಲ್ಲಿ ನಾವು ಇವಾಗ ಈ ಈ ಕೂಡಲೇ ಹೇಳ್ತಾ ಇದ್ದೀವಿ, ಅವತ್ತಿನ ದಿನದಲ್ಲಿ ಸಂಬಂಧಪಟ್ಟ ಅಬಕಾರಿ ಡಿ ಸಿ ಅವರು, ಸ್ಥಳೀಯ ಶಾಸಕರು ಮತ್ತು ಡಿ ವೈ ಎಸ್ ಪಿ ಸಾಹೇಬರು ನಮ್ಮ ಸ್ಥಳಕ್ಕೆ ಬಂದು ನಮ್ಮ ಸಮಸ್ಯೆ ಏನನ್ನ ಆಲಿಸಬೇಕು. ಇಲ್ಲಪ್ಪ ಅಂದರೆ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಬೇರೆ ರೀತಿಯಾದಂಥ ಉಗ್ರವಾದ ಹೋರಾಟಕ್ಕೆ ಮತ್ತು ಗಂಗಾವತಿ ಬಂದು ಮತ್ತು ಕಾಟಿಗೆ ಬಂದು ಕನಕಗಿರಿ ಬಂದು ಮತ್ತು ಜಿಲ್ಲಾದ್ಯಂತ ಬಂದು ಕರೆ ಕೊಡೋದ್ರ.
ಸಂಘರ್ಷ ಸಮಿತಿ ಭೀಮವಾದ ಕೊಪ್ಪಳ ಜಿಲ್ಲಾ ವತಿಯಿಂದ ಹಾಗೂ ಕಾರಟಗಿ ಮತ್ತು ಕನಕಗಿರಿ, ಗಂಗಾವತಿ ಭಾಗದಲ್ಲಿ ಈ ಕೊಪ್ಪಳ ಜಿಲ್ಲಾದ ಒಳಬರ್ತಕ್ಕಂಥ ಹಳ್ಳಿಗಳಲ್ಲಿ ಭಾಳಷ್ಟು ಮದ್ಯ ಮಾರಾಟಕ್ಕೆ ತುತ್ತಾಗಿರ್ತಕ್ಕಂಥ ಬಡ ಕಾರ್ಮಿಕರ ಮಕ್ಕಳು ಬೀದಿ ಪಾಲಾಗಿದ್ದಾರೆ. ಇದಕ್ಕೆಲ್ಲ ಕಾರಣ ಸಾರಾಯಿ ಅಂಗಡಿ. ಸಾರಾಯಿ ಅಂಗಡಿ ಎಲ್ಲಿ ಸಾರಾಯಿ ಈಸಿಯಾಗಿ ಸುಲಭವಾಗಿ ಸಿಗ್ತಾ ಇದೆ. ಅದು ಎಲ್ಲಿ ಮಾರಬೇಕು ಅಲ್ಲಿ ಮಾರಿದರೆ ಅದಕ್ಕೊಂದು ಬೆಲೆ. ಆದರೆ ಹಳ್ಳಿಗಳಲ್ಲಿ ಗಲ್ಲಿ ಗಲ್ಲಿಯಲ್ಲಿ ಅಕ್ಕಪಕ್ಕದಲ್ಲಿ ಸಾರಾಯಿ ಅಂಗಡಿ ಹಾವಳಿ ಹೆಚ್ಚಾಗಿ ಇವತ್ತು ಓಣಿ ಓಣಿಯಲ್ಲಿ ಸಿಗ್ತಾ ಇದೆ. ಹಂಗಾಗಿ ಅದಕ್ಕೆ ಬಡ ಮಕ್ಕಳು ಸ ಕಿರಿಯ ವಯಸ್ಸಿನಲ್ಲಿ ತುತ್ತಾಗಿ ಸಾವಿಗೆ ತುತ್ತಾಗಿರ್ತಕ್ಕಂಥದ್ದು ಭಾಳಷ್ಟು ಈ ದೇಶದಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ತಡೆ ಹಿಡಿಬೇಕೆಂದು ಈ ಮೂಲಕ ನಾವು ಕೇಳ್ಕೊಳ್ತೀವಿ.